ಇತ್ತೀಚೆಗೆ ಗೋವುಗಳಿಗೆ ಹಿಂಸೆ ಕೊಡುವ ಪ್ರವೃತ್ತಿ ಬೆಳೀತಾ ಇದೆ. ಇದನ್ನು ಖಂಡಿಸುವುದಕ್ಕೋಸ್ಕರ, ಈ ಒಂದು ದುಷ್ಪ್ರವೃತ್ತಿಯನ್ನು ನಿವಾರಣೆ ಮಾಡೋದಕ್ಕೋಸ್ಕರ ನಾವು ದೈವಿಕ ಮೊರೆಯನ್ನು ಹೊಂದುವುದು ಅಂತ ಹೇಳಿ ಯೋಚಿಸಿದ್ದೇವೆ. ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ಗೋವುಗಳ ರಕ್ಷಣೆ ಆಗುವುದು ನಮ್ಮೆಲ್ಲರ ಕರ್ತವ್ಯ, ಅದು ದೈವಿಕ ಕರ್ತವ್ಯವೂ ಕೂಡ ಆಗಿದೆ. ಅಂತಹ ರಕ್ಷಣೆಯ ಬಗ್ಗೆ ಸರ್ಕಾರ ವಿಶೇಷವಾದಂತಹ ಕಾಳಜಿಯನ್ನು ವಹಿಸಿಕೊಡಬೇಕು. ಆ ದುಷ್ಟರನ್ನು ಅವರನ್ನು ಪತ್ತೆ ಹಚ್ಚಿ ಅವರಿಗೆ ತಕ್ಕದಾದಂತಹ ಶಿಕ್ಷೆಯನ್ನು ಕೂಡ ನೀಡಬೇಕು ಎಂಬ ಉದ್ದೇಶದಿಂದ ಭಗವಂತನನ್ನು ಮೊರೆ ಹೊಂದುತ್ತಾ ಇದ್ದೇವೆ. ಈ ದೃಷ್ಟಿಯಲ್ಲಿ ಗೋವುಗಳ ಒಂದು ರಕ್ಷಣೆಯ ದೃಷ್ಟಿಯಲ್ಲಿ ವಿಷ್ಣು ಸಹಸ್ರನಾಮ ಪಠಣದ ಜೊತೆಗೆ ವಿಷ್ಣು ಸಹಸ್ರನಾಮ ಯಾಗವನ್ನು ಮಾಡಿ ದೇವರಲ್ಲಿ ನಾವು ವಿಶೇಷವಾದ ಪ್ರಾರ್ಥನೆಯನ್ನು ಸಲ್ಲಿಸುವುದು ಅಂತ ಹೇಳಿ ನಮ್ಮ ಪರ್ಯಾಯ ಕಾಲದಲ್ಲಿ, ಚತುರ್ಥ ಪರ್ಯಾಯ ಕಾಲದಲ್ಲಿ ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ನಾವು ಸಂಕಲ್ಪ ಮಾಡಿದ್ದು, ಅದರಂತೆ ಇವತ್ತು ಆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ನಮಗೆಲ್ಲರಿಗೂ ಕೂಡ ಗೋಪಾಲಕೃಷ್ಣನ ಗೋವುಗಳ ಅನುಗ್ರಹ ನಿರಂತರ ಇರಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದೇವೆ. ವಿಶ್ವಪ್ರಸನ್ನ ತೀರ್ಥರು ಗೋರಕ್ಷಣೆಗಾಗಿ ವಿಶೇಷ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಂಪೂರ್ಣವಾದಂತಹ ಬೆಂಬಲವಿದ್ದು ಅದು ಅತ್ಯಂತ ಯಶಸ್ವಿಯಾಗಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೇವೆ.